Hi friends, welcome back to my channel. ಇವತ್ತು ನಮ್ಮ ಊರಿನಲ್ಲಿ ನೇಮ ನೇಮೋತ್ಸವ ಅಂದರೆ ನಮ್ಮದು ಮನೆ ಹತ್ತಿರ ದೇವಸ್ಥಾನ ಉಂಟಲ್ಲ, ಅದು ಅಲ್ಲಿದ್ದು ನೇಮೋತ್ಸವ. ವರ್ಷ ವರ್ಷ ಕೂಡ ನೇಮೋತ್ಸವ ಅಲ್ಲಿ ಆಗ್ತದೆ. ಹಾಗೆ ಇವತ್ತಿನ ದಿನ ನೇಮ. ಇದೊಂದು ಗಿಡ ನೋಡಿ, ನಂದಿ ಬಟ್ಟಲು ಹೂ. ಗಿಡ ತುಂಬ ನಂದಿ ಬಟ್ಟಲು ಹೂವಾಗಿದೆ. ರಾತ್ರಿ ಹೊತ್ತಂತೂ ಒಂಥರ ಪರಿಮಳ ಇದರದ್ದು. ಮತ್ತು ಇದು ಕಣ್ಣಿಗೆಲ್ಲ ತುಂಬ ತಂಪಂತೆ. ಮೊದಲು ಎಲ್ಲ ಮಕ್ಕಳಿಗೆ ಕಣ್ಣಿಗೆ ಕಾಡಿಗೆ ಹಚ್ಚಲಿಕ್ಕೆ ಈ ಹೂವಿನಿಂದಲೇ ಕಾಡಿಗೆ ಮಾಡ್ತಿದ್ರಂತೆ. ಈಗೆಲ್ಲ ಉದುರಿ ಹೋಗ್ತದೆ ನೋಡಿ, ನೆಲದಲ್ಲಿ ಫುಲ್ಲು ಬಿದ್ದಿರ್ತದೆ ಬೆಳಗ್ಗೆ ಆಗುವಾಗ. ಹಾಗೆಯೇ ಬೆಳಗ್ಗೆ ಕೆಲಸ ಆಗ್ತಾ ಉಂಟು ಬೇಗ ಬೇಗ. ಇವತ್ತು ಪವರ್ ಕಟ್ ನಮಗೆ ಮಂಗಳವಾರ ಪವರ್ ಕಟ್ ಇರ್ತದೆ. ಹಾಗೆಯೇ ಬಟ್ಟೆ ಒಗೆದು ಕೊಟ್ಟಿದ್ದೇನೆ, ಮಗಳು ಒಣಗಲಿಕ್ಕೆ ಹಾಕ್ತಾ ಇದ್ದಾಳೆ. ಹಾಗೆ ನೀನು ಅಡಿಗೆ ಆಗಬೇಕು ಬೇಗ ಬೇಗ, ಕರೆಂಟ್ ಹೋದರೆ ಮತ್ತೆ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗೆಯೇ ಇವತ್ತು ತಿಂಡಿ ಅಂದರೆ ಮತ್ತೆ ಸಂಜೆಗೆ ನೆಂಟರು ಬರ್ತಾರೆ, ಹಾಗಾಗಿ ಇದು ತಿಂಡಿ ಮಾಡಲಿಕ್ಕೆ ಎಂತ ಗೊತ್ತಾ, ಇದು ಸೇಮಿಯಾ ದಡ್ಡಿ ಅಂತ ಹೇಳ್ತೇವೆ ನಾವಿಲ್ಲಿ. ಶ್ಯಾವಿಗೆ ಶ್ಯಾವಿಗೆ ಮತ್ತು ಚಿಕನ್ ಸಾಂಬಾರು ಮಾಡಲಿಕ್ಕೆ ಉಂಟು. ಅದಕ್ಕೆ ಶ್ಯಾವಿಗೆ ಇದು ಗ್ರೈಂಡರೆಲ್ಲ ರುಬ್ಬಲಿಕ್ಕೆ ಹಾಕಿದರೆ ಅದು ರುಬ್ಬುವುದಿಲ್ಲ, ವಾಲ್ಟೇಜ್ ಸಾಕಾಗುದಿಲ್ಲ ಅದಕ್ಕೆ. ಹಾಗೆ ಮಿಕ್ಸಿಯಲ್ಲಿ ಹಾಕಿದರೆ ಅದು ನೀರಾಗ್ತದೆ ಹಿಟ್ಟು. ಅಂದರೆ ಇದು ಊಟ ಮಾಡ್ತೇವಲ್ಲ ಅದು ಅಕ್ಕಿದ್ದು, ನಾವು ಊಟ ಮಾಡೋದು ಇಲ್ಲಿ ಬಾಯ್ಲ್ಡ್ ರೈಸ್ ಅಲ್ವಾ, ಆ ಅಕ್ಕಿದ್ದು ಹಿಟ್ಟಿದ್ದು. ಅದು ಮಿಕ್ಸಿಯಲ್ಲಿ ರುಬ್ಬಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೆ ಅತ್ತೆ ಕಲ್ಲಲ್ಲಿ ರುಬ್ತಾ ಇದ್ದಾರೆ. ಹಿಟ್ಟು ರೆಡಿ ಆಯಿತು. ಹಿಟ್ಟು ರೆಡಿ ಆದದನ್ನು ಸ್ವಲ್ಪ ಬಾಡಿಸ್ಲಿಕ್ಕುಂಟು. ಬಾಡಿಸಿದ ನಂತರ ಇದರಿಂದ ಉಂಡೆ ಕಟ್ಟೋದು. ವಶು ನೋಡಿ ಬೆಳಗ್ಗೆ ಬೆಳಗ್ಗೆ ಸೈಕಲಲ್ಲಿ ಆಟ ಆಡ್ತಾ ಇದ್ದಾನೆ. ಇವತ್ತು ವಾತಾವರಣ ಕೂಡ ತಂಪುಂಟು, ಸ್ವಲ್ಪ ಬಿಸಿಲು ಕೂಡ ಬರ್ತಾ ಉಂಟು ಈಗ ಬೆಳಗ್ಗೆ ಬೆಳಗ್ಗೆ. ಒಳ್ಳೆಯದಾಗ್ತದೆ ಈ ಟೈಮಲ್ಲಿ ಅವನಿಗೆ ಆಟ ಆಡಲಿಕ್ಕೆ. ಆಮೇಲೆ ಸ್ವಲ್ಪ ಬಿಸಿಲು ಬಂದ ನಂತರ ನಾನು ಹೊರಗಡೆ ಬಿಡುವುದಿಲ್ಲ ಅವನಿಗೆ, ತುಂಬ ಬಿಸಿಲು ಬರ್ತದೆ. ಹಾಗೆಯೇ ಬೆಳಗ್ಗೆ ತಿಂಡಿಗೆ ನಾನು ಸಜ್ಜಿಗೆ ಮಾಡ್ತಾ ಇದ್ದೇನೆ. ಇದು ರಪ್ಪ ಆಗ್ತದಲ್ವ, ಬೇಗ ಆಗ್ತದೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಚಿಕನ್ ಸಾರು ಮಾಡಲಿಕ್ಕೆ ಮಸಾಲ ಹಾಕ್ತಾ ಇದ್ದೇನೆ. ಒಮ್ಮೆ ರುಬ್ಬುದಾಗಲಿ ಅಂತ, ಕರೆಂಟ್ ಹೋಗೋದಕ್ಕಿಂತ ಮುಂಚೆ ರುಬ್ಬುದೊಂದಾದರೆ. ತೆಂಗಿನಕಾಯಿ ಕೂಡ ನಾನು ಹುರಿತಾ ಇದ್ದೇನೆ. ಹುರಿದು ಹಾಕಿದರೆ ಸಾರು ಒಳ್ಳೆ ಟೇಸ್ಟ್ ಇರ್ತದೆ. ಅದಕ್ಕೆ ನಾನು ಚಿಕನ್ಗೆ ತುರಿದ ಇದು ತೆಂಗಿನಕಾಯನ್ನು ಫ್ರೈ ಮಾಡಿ ಹಾಕೋದು. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಚಿಕನ್ ಸುಕ್ಕ ಮಾಡಲಿಕ್ಕೆ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಎರಡು ಚಿಕನ್ ಸುಕ್ಕಕ್ಕೆ ನಾನು ಮಸಾಲ ಮಿಕ್ಸಿಯಲ್ಲಿ ರುಬ್ತೇನೆ, ಇದು ಸಾಂಬಾರಿಗೆ ಮಾತ್ರ ಗ್ರೈಂಡರ್ಗೆ ಹಾಕ್ತೇನೆ. ಇದು ಚಿಕನ್ ಸುಕ್ಕ ಮಾಡಲಿಕ್ಕೆ ಫ್ರೈ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಇದು ಮಸಾಲ ಮೊನ್ನೆ ನಾನು ಫ್ರೈ ಮಾಡಿದ್ದೆ ಅಲ್ಲ ಜಾತ್ರೆಗೆ, ಅವತ್ತಿದು ಸ್ವಲ್ಪ ಮಸಾಲ ಉಂಟು. ಈಗ ಇದನ್ನು ಕೂಡ ಪುಡಿ ಮಾಡ್ತೇನೆ. ಇಲ್ಲಿ ರೋಡಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಬಂಟಿಂಗ್ಸ್ ಮತ್ತು ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಹಾಗೆಯೇ ಚಿಕನ್ ಸಾರು ಮಾಡಲಿಕ್ಕೆ ನಾನೀಗ ಇಟ್ಟಿದ್ದೇನೆ. ಚಿಕನ್ ಸಾರಿಗೆ ಬಾಯ್ಲರ್ ಕೋಳಿ ತಗೊಂಡು ಬಂದಿದ್ದೇವೆ. ಚಿಕನ್ ಸುಕ್ಕ ಮಾಡಲಿಕ್ಕೆ ಟೈಸನ್ ಕೋಳಿ. ನಾವು ಒಳ್ಳೆ ದಿನಕ್ಕೆ ಅಂದರೆ ಫಂಕ್ಷನ್ ಎಲ್ಲ ಇರುವಾಗ ಉಂಟಲ್ಲ, ಸುಕ್ಕ ನಾವು ಟೈಸನ್ ಕೋಳಿದೇ ಮಾಡೋದು. ಅದು ಒಳ್ಳೆ ಟೇಸ್ಟ್ ಇರ್ತದೆ ಊರಿನ ಕೋಳಿ ಹಾಗೆ. ಬಾಯ್ಲರ್ ಆದರೆ ತುಂಬ ಸಾಫ್ಟ್ ಆಗ್ತದಲ್ಲ, ಅದರದ್ದು ಸುಕ್ಕ ಒಳ್ಳೆಯದಾಗೋದಿಲ್ಲ ತುಂಬ ಮಾಡುವಾಗ. ಅದು ಸಾರು ಮತ್ತು ಕಬಾಬ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗಾಗಿ ನಾವು ಟೈಸನ್ ಸುಕ್ಕನೇ ಮಾಡೋದು ಫಂಕ್ಷನಿಗೆಲ್ಲ. ಸಾರು ಒಂದು ರೆಡಿ ಆಯಿತು.
ಸುಕ್ಕ ಮಾಡಲಿಕ್ಕೆ ತೆಂಗಿನಕಾಯಿ ತುರಿತಾ ಇದ್ದಾಳೆ ಮಗಳು. ಎಲ್ಲರೂ ಸೇರಿ ಕೆಲಸ ಮಾಡುವಾಗ ಬೇಗ ಬೇಗ ಆಗ್ತದೆ ಕೆಲಸ. ಇದು ನೋಡಿ, ಅದೇ ಹಿಟ್ಟು ಆಗ ರುಬ್ಬಿ ಇಟ್ಟರಲ್ವ, ಆ ಹಿಟ್ಟನ್ನು ಉಂಡೆ ಮಾಡಿ ಇಡ್ತಾ ಇದ್ದಾನೆ ವರ್ಷು ಮತ್ತು ಅತ್ತೆ. ವರ್ಷುಗೆ ಈ ಕೆಲಸದಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಅಲ್ಲ, ಹಾಗಾಗಿ ಅವನು ಹೆಲ್ಪ್ ಮಾಡ್ತಾನೆ. ಹಾಗೆ ಉಂಡೆ ಮಾಡಿ ಇಡ್ತಾ ಇದ್ದಾರೆ. ಇದನ್ನು ಉಂಡೆಯನ್ನೇನು ಬೇಯಿಸಬೇಕು. ಇದೆಲ್ಲ ಒಲೆಯಲ್ಲೇ ಮಾಡೋದು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಲಿಕ್ಕಿದ್ರೆ ನಾವು ಒಲೆಯಲ್ಲೇ ಮಾಡೋದು, ಯಾಕಂದರೆ ನಮಗೆ ಕಟ್ಟಿಗೆ ಎಲ್ಲ ಸಿಗ್ತದಲ್ವ, ಹಾಗಾಗಿ ಇಲ್ಲೇ ಮಾಡೋದು. ನೋಡಿ ವರ್ಷು ನೋಡಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾನೆ.
ಜಾಲ್ ಒಂದೇ ಮಲ್ಲಾಲ್ ಇಂಚ.
ಇದೀಗ ಹಿಟ್ಟು ಬೇಯಿತು. ಬೆಂದ ತಕ್ಷಣ ಬಿಸಿ ಬಿಸಿಯೇ ಬಿಸಿ ಬಿಸಿ ಉಂಡೆಯನ್ನು ತಂದು ಒತ್ತು ಶ್ಯಾವಿಗೆಗೆ ಹಾಕಬೇಕು. ಯಾಕಂದರೆ ಇದನ್ನು ಒತ್ತುವಾಗಿದ್ದು ಬಿಸಿ ಬಿಸಿ ಇರಬೇಕು, ತಣ್ಣಗಾದರೆ ಉಂಟಲ್ಲ ಅದು ಮತ್ತೆ ಸಿಕ್ಕಾಕೊಳ್ತದೆ, ಇಳಿಯುವುದಿಲ್ಲ ಇಲ್ಲಿ. ಹಾಗಾಗಿ ಇದು ಬಿಸಿ ಬಿಸಿಯಾಗಿ ಮಾಡಬೇಕು. ಒಲೆಯಲ್ಲಿ ಹಾಕ್ತಾ ಅಲ್ಲಿ ಬೇಯ್ತಾ ಇರುವಾಗ ತಂದು ತಂದು ಇದಕ್ಕೆ ಹಾಕಬೇಕು.
ತುಕಿ
ರಡ್ಡೆಕ್ಲ ಕಾರ್ ಕೊರಡು
ಲಕ್ಕಲೆ ದೊಡ್ಡ ಲಕ್ಕಲೆ. ಹಾ ಇಡೆ ಪಾಡ್ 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 ಐಕೆ ಹಾ ವಚ್ಚದಿತ್ತೀನಿ.
ಒಯ್ಕ್ ಪಾಡ್ರ ಕೇನ ಒಚ್ಚಿದಂಡ
ಮುಚ್ಚಿದಿತ್ತೆ
ಐಕೊಂಜಿ
ಸೋಕುಡು ಪಾಡು.
ದುಂಪಿರ ಹೊತ್ತು ಇಂಚ.
ಹ್ಞೂ ರೌಂಡ್ ಬರ್ತದೆ ಉದ್ದೋಗು.
ಹಾಂ, ಚೂರು ಮೆಲ್ಲ ಮಲ್ಪ ಅದು ಒಟ್ಟು ಹೊರನೆ ಅನ್ಪೊಚ್ಚಿ.
ಒಂದೇ ಪಾಡು. ಅವ ಪಾಡ್ನ ಪನ್ನು ಪಾಡುವೆ.
ಮನಿ ಬೊಚ್ಚಲ ಮನಿ.
ನೀರು
ಅಲ್ಲಲ್ಲ ಬೂರುಣಿತ್ತೆ.
ಅಂದು ಹೋಗ.
ಹಾಂ, ಇಜ್ಜಿ. ಮೂಲ್ಕಂದ ದಿಲ್ಲಿ.
ಅವಿನ ಮೂಲ್ಕಂತಿಯರೆ ಚೌಲಿ ಅವರೆ ಬಲ್ಲಿ ಅವು.
ಮೇಲ್.
ಬಿಸಿ ಬಿಸಿ ಒತ್ತು ಶ್ಯಾವಿಗೆ ರೆಡಿಯಾಗಿದೆ. ಇದು ಚಿಕನ್ ಸಾರು ಅಥವಾ ತೆಂಗಿನಕಾಯಿ ಹಾಲಲ್ಲಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗೆಯೇ ಸಂಜೆ ದೇವಸ್ಥಾನಕ್ಕೆಲ್ಲ ಹೂ ಕೊಡಲಿಕ್ಕೆ ಇರ್ತದೆ. ಹಾಗಾಗಿ ಹೂ ಈಗ ನಾವು ಇವರು ಬಸ್ಸಲ್ಲಿ ಹೇಳಿ ತರಿಸಿದರು. ಇವರು ಪರಿಚಯದವರ ಹತ್ರ ಬಸ್ಸಲ್ಲಿ ಇಡಲಿಕ್ಕೆ ಹೇಳಿದರು, ಅವರು ಬಸ್ಸಲ್ಲಿ ಇಟ್ಟಿದ್ದರು. ಅವರು ಈಗ ಬಸ್ಸಲ್ಲಿ ಬಂತು, ಎರಡು ಗಂಟೆಗೆ ನಮ್ಮ ಮನೆ ಹತ್ರ ಬರ್ತದೆ. ಈಗ ತಕೊಂಡು ಬಂದರು ಬಸ್ಸಿಂದ. ಒಂದು ಐದು ಗುಲಾಬಿ ಕೊಟ್ಟಿದ್ದಾರೆ, ಇದು ಫ್ರೀ ಕೊಟ್ಟದವರು. ಅದನ್ನು ಈಗೊಂದು ಬಾ ಇದರಲ್ಲಿ ಹಾಕಿಡ್ತಾ ಇದ್ದಾರೆ, ಚೊಂಬೆ ಚೊಂಬಲ್ಲಿ ನೀರು ತುಂಬಿಸಿ. ಅದು ಸ್ವಲ್ಪ ದಿನ ಹಾಗೇನೆ ಇರ್ತದಲ್ವ, ಚಂದ ಕಾಣ್ತದೆ, ಬಾಡುವುದಿಲ್ಲ. ಹಾಗಾಗಿ ನೋಡಲಿಕ್ಕೆ ಕೂಡ ನೋಡಿ ಚಂದ ಕಾಣ್ತಾ ಉಂಟು.
ಹಾಗೆಯೇ ಒಂದು ಅಟ್ಟೆ ಮಲ್ಲಿಗೆ ತರಿಸಿದ್ದಾರೆ. ಒಂದು ಅಟ್ಟೆ ಅಂದರೆ ನಾಲ್ಕು ಚೆಂಡು ಮಲ್ಲಿಗೆ ಇರ್ತದೆ. ಒಂದು ಅಟ್ಟೆ ಅಂದರೆ ನೋಡಿ ಹೀಗೆ ನಾಲ್ಕು ಚೆಂಡನ್ನು ಒಟ್ಟಿಗೆ ಮಾಡಿ ಹೀಗೆ ಕಟ್ಟಿ ಕೊಡ್ತಾರೆ. ಇದು ಒಂದು ಅಟ್ಟೆ. ಇವತ್ತು ಮಲ್ಲಿಗೆಗೆ ತುಂಬ ಕಾಸ್ಟ್ಲಿ, ಒಂದು ಚೆಂಡಿಗೆ ಮುನ್ನೂರು ರೂಪಾಯಿ. ಹಾಗೆಯೇ ಸ್ವಲ್ಪ ಕನಕಾಂಬರ, ಸೇವಂತಿಗೆ ಹಾಗೂ ಇದು ಎಂತ ಹೇಳ್ತಾರೆ ಕನಗಿಲೆ, ಕನಗಿಲೆ ಹೂವು, ಇಷ್ಟು ಹೂವು ತರಿಸಿದ್ವಿ. ಈಗ ಸಂಜೆ ನಾಲ್ಕು ಗಂಟೆಗೆ ಭಂಡಾರ ಬರಲಿಕ್ಕೆ, ಭಂಡಾರ ಅಂದರೆ ದೈವ ದೈವ ದೇವರದ್ದು ಮುಖ, ಅದರದ್ದು ಆಯುಧ, ಅದಕ್ಕೆ ಸಂಬಂಧಪಟ್ಟ ವಸ್ತು ಎಲ್ಲ ಭಟ್ರ ಮನೆಯಲ್ಲಿ ಇರೋದು. ಭಟ್ರ ಮನೆಯಿಂದ ಇಲ್ಲಿ ದೈವಸ್ಥಾನಕ್ಕೆ ಬರಲಿಕ್ಕೆ ಹಾಗಾಗಿ ನಾಲ್ಕು ಗಂಟೆಗೆ ಅಂತ ಹೇಳಿದ್ದಾರೆ. ನನ್ನ ಹಸ್ಬೆಂಡ್, ಮಗ ಎಲ್ಲ ಹೋಗಿದ್ದಾರೆ. ಎಲ್ಲ ಮನೆಯಿಂದ ಗಂಡಸರು ಹೋಗ್ತಾರೆ. ಗಂಡಸರು ಅಂದರೆ ಇದು ಇರ್ತದಲ್ವ, ಒಣಗಿರುವಂತಹ ತೆಂಗಿನ ಗರಿ, ಅದಕ್ಕೆ ಬೆಂಕಿ ಕೊಟ್ಟು ಅದು ನಾವಿಲ್ಲಿ ದೊಂದಿ ಅಂತ ಹೇಳ್ತೇವೆ, ಅದನ್ನು ಹಿಡ್ಕೊಂಡು ಬರುದು. ನಾವಿಲ್ಲೆಲ್ಲ ಕಾಯ್ತಾ ಇದ್ದೇವೆ ನೋಡಿ, ಭಂಡಾರ ಬಂತು. ಭಟ್ರ ಮನೆಯಿಂದ ಭಂಡಾರ ಬರ್ತದೆ. ವಾದ್ಯ ವಾದ್ಯ ಮತ್ತು ಬ್ಯಾಂಡೆಲ್ಲ ಇರ್ತದೆ ನೋಡಿ. ಮಕ್ಕಳು ನೋಡಿ ಎದುರಲ್ಲಿದ್ದಾರೆ, ವರ್ಷ ಕೂಡ ಇದ್ದಾನೆ ಅಲ್ಲಿ.
ಬತ್ತೆ ಬತ್ತೆ. ಕೈ ಮುಗ್ಗಿ ಕೈ ಮುಗ್ಗಿ ಜೋಜಾಲ್ ಜೋಜಾಲ್.
ನಾವು ಬಂದು ಇಲ್ಲಿ ನಿಂತಿದ್ವಲ್ಲ, ಹಾಗೆ ನೆಂಟರೆಲ್ಲ ಬಂದಿದ್ರು, ಅವರು ಕೂಡ ಅಲ್ಲಿಗೆನೆ ಬಂದರು ನೋಡಿ. ರೋಡಲ್ಲಿ ನವಿಲು ನೋಡಿ, ಈಗ ನವಿಲಿಗೆ ಭಯನೇ ಇಲ್ಲ, ನಮ್ಮ ಎದುರುಗಡೆನೆ ಹೋಗ್ತದೆ. ಹಾಗೆಯೇ ನೆಂಟರು ಮತ್ತೆ ಕರ್ಕೊಂಡು ಬಂದ್ವಿ ಮನೆಗೆ ಬನ್ನಿ ಅಂತ ಹೇಳಿ.
ಋತಿಕ್ ವ್ಲಾಗ್ ಬರ್ಪ ತೂಲ.
ನೋಡಿ, ಇದು ನನ್ನ ದೊಡ್ಡ ನಾದಿನಿ ಮಗ.
ಆಲೋಲ್ಲ ಶ್ರದ್ಧಾ.
ಹಾಗೆಯೇ ಅಂದರೆ ನೆಂಟರಂದರೆ ನನ್ನ ಅತ್ತೆಗೆ ಮೂರು ಜನ, ನನ್ನ ಅತ್ತೆ ಮೂರು ಜನ ಮಕ್ಕಳು. ನನ್ನ ಅತ್ತೆ, ಅವರ ಎರಡನೇ ತಂಗಿ ಮತ್ತು ಕೊನೆಯ ತಂಗಿ, ಮೂರು ಜನ ಮಕ್ಕಳು. ಇದು ಎರಡನೇ ತಂಗಿಯ ಮಕ್ಕಳು. ಎರಡನೇ ತಂಗಿಗೆ ನಾಲ್ಕು ಜನ ಹೆಣ್ಮಕ್ಕಳು. ಆ ಹೆಣ್ಮಕ್ಳಿಗೆಲ್ಲ ಮದುವೆ ಆಗಿದೆ. ಈಗ ಅವರ ಮಕ್ಕಳೆಲ್ಲ ಸಣ್ಣವರೆಲ್ಲ ಅವರ ಮಕ್ಕಳು. ಹಾಗೆ ಮಕ್ಕಳು ಇಲ್ಲಿಂದ ನೋಡ್ತಾ ಇದ್ದಾರೆ ನೋಡಿ, ಅಲ್ಲಿ ಲೈಟಿಂಗ್ ಕಾಣ್ತದಲ್ವ, ಅಲ್ಲೇ ನೇಮೋತ್ಸವ ಇರೋದು. ಮಕ್ಕಳು ನೋಡಿ ಅಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗೆ ಇನ್ನು ನಾವು ಕೂಡ ಹೊರಡುದು ಹೋಗ್ಲಿಕ್ಕೆ. ನೋಡಿ, ಇವರೆಲ್ಲ ನನ್ನ ನಾದ್ನಿಯರು, ಎರಡನೇ ಅತ್ತೆಯ ಮಕ್ಕಳು. ಮೂರನೇ ಅತ್ತೆ ಬರಲಿಲ್ಲ, ಅವ್ರ ಮೊನ್ನೆ ಜಾತ್ರೆಗೆ ಬಂದು ಹೋದರು. ಅವರಿಗೆ ಒಬ್ಬರೇ ಮಗಳು. ಅವರ ಊರಲ್ಲಿ ಊರಲ್ಲಿ ಕೂಡ ನೇಮೋತ್ಸವ ಇತ್ತಂತೆ. ಹಾಗೆ ಇವಳು ಕೊನೆಯವಳು ನಾದ್ನಿ. ಹಾಗೆಯೇ ಪರ್ಪಲ್ ಸಾರಿ ಹಾಕಿದ್ರಲ್ಲ ಅವರು ದೊಡ್ಡದಲ್ಲ, ಎರಡನೇ ನಾದ್ನಿ. ದೊಡ್ಡ ನಾದ್ನಿ ಬರಲಿಲ್ಲ, ಅವರ ಮನೇಲಿ ಕೂಡ ಏನೋ ಫಂಕ್ಷನ್ ಇತ್ತು ಅಂತ ಹೇಳಿ ಅವರ ಮಗ ಬಂದಿದ್ದ. ಹಾಗೆಯೇ ಇದು ಪರ್ಪಲ್ ಸಾರಿ ಹಾಕಿದ್ದು ನನ್ನ ಎರಡನೇ ನಾದ್ನಿ, ಇದು ಮೂರನೇ ನಾದ್ನಿ. ಗ್ರೇ ಕಲರ್ ಸಾರಿ ಹಾಕಿದ್ದು ಮೂರನೇ ನಾದ್ನಿ.
ನೇಮಕ್ಕೆ ಹೋಗ್ಲಿಕ್ಕೆ ರೆಡಿ ಆದ್ವಿ ನಾವು. ನೆಂಟರೆಲ್ಲ ಕೆಳಗೆ ಮನೆಗೆ ಹೋದ್ರು, ಈಗ ಅಲ್ಲಿಂದ ಒಟ್ಟಿಗೆ ಆಗಿ ಹೋಗುದು ನಾವು.
ಕಾಣ್ತದೆ.
ಹಾಗೆಯೇ ನಮ್ಮ ಮನೆಯ ಟೆರೆಸಿಗೆ ಉಂಟಲ್ಲ, ಚಂದ ಕಾಣ್ತದೆ, ಚಂದ ಕಾಣ್ತಿತ್ತು ಮೇಲ್ಗಡೆಯಿಂದ ನೋಡುವಾಗ. ಅದೇ ನನ್ನ ಮಗಳು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಬಂದಳು. ಇನ್ನು ನಾವು ಕೂಡ ಹೊರಡುದು.
ನೋಡಿ, ಮಾಮಿ ಮತ್ತು ಅಲ್ಲ ಅತ್ತೆ ಮತ್ತು ಸೊಸೆ ಹೋಗ್ತಾ ಇದ್ದಾರೆ. ಸ್ವಲ್ಪ ಕನ್ನಡ ಮಿಸ್ ಆಗ್ತದೆ ಆಯ್ತಾ.
ಅಮ್ಮ ಕೂಡ ಕನ್ಪಿಂದ ಇದಕ್ಕೆ ದೀಪ್ತಿನೇನು ಮುದ್ದು ಬರ್ತಾರೆ ಇದು.
ನೋಡಿ ಎಚ್ಚಕ್ಕ, ಆಮೇಲೆ.
ಇಲ್ಲಿ ಊಟ ಕೂಡ ಇರ್ತದೆ, ಸಾರ್ವಜನಿಕ ಊಟ ಕೂಡ ಇರ್ತದೆ. ಹಾಗಾಗಿ ಊಟ ಕೂಡ ಇಲ್ಲೇ ಮಾಡಿದ್ವಿ ನಾವು. ಊಟ ಮಾಡಿ ಈಗ ನೇಮ ನೋಡಲಿಕ್ಕೆ ಕೂತಿದ್ದೇವೆ. ನಾನು ನೇಮೋತ್ಸವದ್ದು ಹಾಗೆಯೇ ಆ ಕಡೆಯದ್ದೆಲ್ಲ ಏನು ಕ್ಲಿಪ್ಪಿಂಗ್ ತಗೊಳ್ಳೋದಿಲ್ಲ, ಹಾಗಾಗಿ ಸುಮ್ಮನೆ ಒಂದು ನಾವು ನೇಮ ನೋಡಿದ್ದು ರಾತ್ರಿ ಎಷ್ಟು ಒಂದು ಗಂಟೆಗೆ ರಾತ್ರಿ ಸುಮ್ಮನೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ತಾ ಇದ್ದೇನೆ ನೋಡಿ. ರಾತ್ರಿ ಎಂಟು ಗಂಟೆಗೆ ಹೋದವರು ಬೆಳಗ್ಗೆ ಆರೂವರೆ ಗಂಟೆ ತನಕ ನೇಮ ನೋಡಿಕೊಂಡು ಕೂತಿದ್ದೇವೆ. ಆರು ಗಂಟೆ ಆರೂವರೆಗೆ ನಂತರ ಮನೆಗೆ ಬಂದದ್ದು, ನಿದ್ದೆ ಮಾಡಲಿಲ್ಲ. ಮನೆಗೆ ಬಂದರೆ ವಾಪಸ್ ಹೋಗಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಅಲ್ಲೇ ಕೂತಿದ್ವಿ. ನೇಮ ಎಲ್ಲ ನೋಡಿ ಆರೂವರೆಗೆ ಮನೆಗೆ ಬಂದದ್ದು.